Hi friends, welcome back to Sushmitha creation. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಕ್ krosha kuchu ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಬೇಸಿಕ್ ಸ್ಟಿಚ್ಗಳನ್ನು ಕಲ್ತ್ಕೊಂಡ್ರೆ ನೆಕ್ಸ್ಟ್ ನೀವು ಯಾವ ಡಿಸೈನ್ ಬೇಕಾದರೂ ಹಾಕ್ಬೋದು. ಈ ವಿಡಿಯೋ ಮಿಸ್ ಮಾಡದೆ ಫುಲ್ ವಿಡಿಯೋನ ವಾಚ್ ಮಾಡಿ. ತುಂಬ ಈಸಿಯಾಗಿ ಬೇಸಿಕ್ ಸ್ಟಿಚ್ಗಳನ್ನು ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಆರೆಳೆ ದಾರನ ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ. ನೀವು ಕೂಡ ಆರೆಳೆ ದಾರನ ಮಾಡಿ ಇಟ್ಕೊಳ್ಳಿ. ನಂತರ ಆರೆಳೆ ದಾರನ ಮಾಡ್ಕೊಂಡಾದಮೇಲೆ ನಾನು ನೀಡಲ್ ನಂಬರ್ ಲೆವೆನ್ನ ತಗೊಂಡಿದ್ದೀನಿ. ನೀವು beginners ಆಗಿದ್ದರೆ ನೀಡಲ್ ನಂಬರ್ ನೈನ್ ಅಥವಾ ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ಕೊಳ್ಳಿ. ನೀವು beginners ಆಗಿದ್ದರೆ ನೀಡಲ್ ನಂಬರ್ ನೈನ್ನ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಹೋಗ್ತಾ ಹೋಗ್ತಾ ಲೆವೆನ್ ನಂಬರ್ ಅಥವಾ ಟ್ವೆಲ್ ನಂಬರ್ ನೀಡಲ್ನ ಯೂಸ್ ಮಾಡ್ಕೊಳ್ಳಿ. ಇವಾಗ ಯಾವ ರೀತಿ ಸ್ಟಾರ್ಟ್ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಆರೆಳೆ ದಾರನ ತಗೊಂಡು ತುದಿಯಲ್ಲಿ ಒಂದು ಸ್ಮಾಲ್ ಆಗಿರುವಂಥ ನಾಟ್ನ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡಾದಮೇಲೆ ಇವಾಗ ನಾನು ಬೆರಳಿಗೆ ಸುತ್ತಕೊಂಡು ನಂತರ ಇವಾಗ ಥ್ರೆಡ್ನ ಒಳಗಡೆಯಿಂದ ಹೊರಗಡೆಗೆ ತಗೊಂಡು ಬರ್ತೀನಿ. ಅಂದರೆ ಇದನ್ನು ನಾವು ಸರ್ಗುಂಡ್ಕೆ ಅಂತ ಹೇಳಿಬಿಟ್ಟು ಅಂತೀವಿ. ನಿಮ್ಮ ಕಡೆ ಏನಂತೀರ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ಸರ್ಗುಂಡ್ಕೆನ ಹಾಕ್ಕೊಂಡಾದಮೇಲೆ ನೋಡಿ ಈ ರೀತಿ ಎಳ್ಕೊಳ್ಬೋದು ಥ್ರೆಡ್ನ. ಇವಾಗ ನಾನು ನೀಡಲ್ನ ಯಾವ ರೀತಿ ಹಿಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಸರಿಯಾಗಿ ನೋಡ್ಕೊಳ್ಳಿ. ನೀಡಲ್ ನಂಬರ್ ಲೆವೆನ್ ಅಂತ ಇದೆಯಲ್ಲ, ಅದನ್ನು ನಾನು ಬ್ಯಾಕ್ ಸೈಡಿಗೆ ಇಟ್ಕೊತೀನಿ. ತುಲಿಪ್ ಜಪಾನ್ ಅಂತ ಇದೆಯಲ್ಲ ನೇಮು, ಅದನ್ನು ನಾನು ಹೆಬ್ಬೆರಳಲ್ಲಿ ಹಿಡ್ಕೊತೀನಿ. ಹೆಬ್ಬೆರಳಲ್ಲಿ ಹಿಡ್ಕೊತೀವಲ್ಲ, ಅದ್ರ ತುದಿನ ನಾವು ಕರೆಕ್ಟಾಗಿ ನೋಡ್ಕೊಳ್ಬೇಕು. ನೋಡಿ, ನಾನು ಇನ್ನೂ ಒನ್ ಟೈಮ್ ತೋರಿಸ್ತಾ ಇದ್ದೀನಿ. ತುಲಿಪ್ ಜಪಾನ್ ಅನ್ನೋದನ್ನು ನಾವು ಹೆಬ್ಬೆರಳಲ್ಲಿ ಹಿಡ್ಕೊಳ್ಬೇಕು. ಅದನ್ನು ಇವಾಗ ನಾನು ಇವು ಸರ್ಗುಂಡ್ಕೆ ಹಾಕ್ಕೊಂಡಿರ್ತೀವಲ್ಲ ಹೋಲು, ಅದರೊಳಗೆ ಹಾಕ್ತಾಯಿದ್ದೀನಿ. ಅದರೊಳಗೆ ಹಾಕ್ಕೊಂಡಾದಮೇಲೆ ಇವಾಗ ನಾನು ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ನ ಸುತ್ಕೊಳ್ತೀನಿ. ನೋಡಿ, ಈ ರೀತಿ ಸ್ಮಾಲ್ ಆಗಿ ನಾಟ್ನ ಮಾಡ್ಕೊಬೇಕು. ಇವಾಗ ನಾನು ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ನ ಸುತ್ಕೊಳ್ತೀನಿ. ನೋಡಿ, ಈ ರೀತಿ ನೀವು ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ನ ಸುತ್ತಕೊಂಡು ಥ್ರೆಡ್ ಬ್ಯಾಲೆನ್ಸ್ ಮಾಡಬೇಕಾಗಿರುತ್ತೆ. ನಾವು ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ನ ಬ್ಯಾಲೆನ್ಸ್ ಮಾಡ್ತೀವಿ ಅಲ್ಲ, ಆ ಥ್ರೆಡ್ಡು ಲೂಸಾಗೂ ಇರಬಾರ್ದು, ಈ ಕಡೆ ಟೈಟಾಗೂ ಇರಬಾರ್ದು. ನೋಡಿ, ಇವಾಗ ನೀಡಲ್ನ ಆರೆಳೆ ದಾರಕ್ಕೆ ಹಾಕಿಬಿಟ್ಟು ಅದ್ರ ತುದಿಯಿಂದ ನಾನು ಎಳ್ಕೊಳ್ತಾ ಇದ್ದೀನಿ. ಈ ಚೈನ್ ಗ್ಯಾಪಲ್ಲಿ ಏನು ಹೋಲಿರುತ್ತೆ ಅದರೊಳಗಿಂದ ನಾನು ಥ್ರೆಡ್ನ ತಗೊಂಡು ಬರ್ತಾಯಿದ್ದೀನಿ. ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ನೀಡಲಿಂದು ಹುಕ್ ಏನಿರುತ್ತಲ್ಲ ಅದರಿಂದ ಥ್ರೆಡ್ನ ಎಳ್ಕೊಂಡು ಬಂದು ಒಂದು ಹೋಲ್ ಗ್ಯಾಪ್ ಕ್ರಿಯೇಟ್ ಆಗಿರುತ್ತೆ ಅಲ್ಲ, ಅದರೊಳಗಿಂದ ಥ್ರೆಡ್ನ ತಗೊಂಡು ಬರಬೇಕು. ತುಂಬ ಈಸಿ ಇದೆ ಫ್ರೆಂಡ್ಸ್. ಇನ್ನೂ ಒನ್ ಟೈಮ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ನೋಡಿ, ಈ ರೀತಿ ಹುಕ್ಕಿಂದ ಥ್ರೆಡ್ನ ಎಳ್ಕೊಂಡು ಬಂದು ಅದೇನು ಹೋಲ್ ಗ್ಯಾಪ್ ಕ್ರಿಯೇಟ್ ಆಗಿರುತ್ತೆ ನೋಡಿ, ಅಲ್ಲಿಂದ ಎಳ್ಕೊಂಡು ಬರಬೇಕು. ಈ ರೀತಿ ನೀವು ಎಳ್ಕೊಂಡು ಬರಬೇಕು. ನೀವು beginners ಆಗಿದ್ದರೆ ಇದನ್ನು ಸ್ವಲ್ಪ ಲೂಸಾಗೆ ಇರೋ ಥರ ನೋಡ್ಕೊಳ್ಳಿ ಹೋಲ್ ಗ್ಯಾಪು. ಈ ರೀತಿ ನೀಡಲ್ನ ಥ್ರೆಡ್ಡಿಗೆ ಸುತ್ತಕೊಂಡು ಆ ಹುಕ್ಕಿಂದ ಥ್ರೆಡ್ನ ಎಳ್ಕೊಂಡು ಬರಬೇಕು. ನೋಡ್ಕೊಳ್ಳಿ, ಈ ರೀತಿ ಎಳ್ಕೊಂಡು ಬರಬೇಕು. ನೀವು ಬೇಸಿಕ್ ಚೈನ್ನ ಕಲ್ತ್ಕೊಂಡ್ರೆ ಯಾವ ಡಿಸೈನ್ ಬೇಕಿದ್ದರೂ ಹಾಕ್ಬೋದು. ಇವಾಗ ಹುಕ್ಕಿಂದ ಥ್ರೆಡ್ನ ಎಳ್ಕೊಂಡು ಬಂದು ಆ ಹೋಲ್ ಗ್ಯಾಪ್ ಏನಿದೆ ಅದರೊಳಗಿಂದ ಒಂದು ಥ್ರೆಡ್ನ ತೊಗೊಂಡು ಬರ್ತೀನಿ. ಈ ರೀತಿಯೇ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೆ ಇಮಿಡಿಯೇಟ್ ನಿಮಗೂ ಕೂಡ ಬರುತ್ತೆ. ನಮಗೆ ಈಸಿ ಅಂತ ಅನಿಸುತ್ತೆ, ಬಿಗಿನರ್ಸಿಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಲೆಫ್ಟ್ ಹ್ಯಾಂಡಲ್ಲಿ ನಾವು ಥ್ರೆಡ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ತೀವಲ್ಲ, ಆ ಥ್ರೆಡ್ನ ಲೂಸಾಗೂ ಹಿಡ್ಕೊಬಾರ್ದು, ಟೈಟಾಗೂ ಹಿಡ್ಕೊಬಾರ್ದು, ಮೀಡಿಯಮ್ ಆಗಿ ಹಿಡ್ಕೊಂಡಿರಬೇಕು. ಇವಾಗ ನೋಡಿ, ನೀಡಲ್ ಹುಕ್ಕಿಂದ ಥ್ರೆಡ್ನ ತಗೊಂಡು ಬಂದು ಏನು ಹೋಲ್ ಗ್ಯಾಪ್ ಇರುತ್ತೆ ಅದರೊಳಗಿಂದ ತಂದರೆ ಒಂದು ಚೈನ್ ಕ್ರಿಯೇಟ್ ಆಗುತ್ತೆ. ಇವಾಗ ಮತ್ತೆ ಇನ್ನೂ ಒನ್ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೀಡಲ್ ಹುಕ್ಕಿಂದ ಥ್ರೆಡ್ನ ಎಳ್ಕೊಂಡು ಬರಬೇಕು. ಎಳ್ಕೊಂಡು ಬಂದಾದಮೇಲೆ ಇವಾಗ ಏನು ಹೋಲ್ ಗ್ಯಾಪ್ ಇರುತ್ತೆ ಅದರೊಳಗಿಂದ ಥ್ರೆಡ್ನ ತೊಗೊಂಡು ಬಂದರೆ ಒಂದು ಚೈನ್ ಕ್ರಿಯೇಟ್ ಆಗುತ್ತೆ. ಇದೇ ರೀತಿ ನೀವು ಮಾಡ್ಕೊತಾ ಹೋಗಿ. ನಾನು ಸ್ವಲ್ಪ ಫಾಸ್ಟಾಗಿ ಹಾಕ್ತಾಯಿದ್ದೀನಿ ಚೈನ್ಗಳನ್ನು. ನೀವು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡಿ. ತುಂಬ ಈಸಿ ಇದೆ ಫ್ರೆಂಡ್ಸ್. ಬಿಗಿನರ್ಸಿಗೆ ಈಸಿ ಆಗಲಿ ಅಂತ ಹೇಳಿಬಿಟ್ಟು ನಾನು ಸ್ಟಾರ್ಟಿಂಗಲ್ಲಿ ಸ್ಲೋ ಆಗಿ ತೋರಿಸಿದ್ದೀನಿ, ಹೋಗ್ತಾ ಹೋಗ್ತಾ ಫಾಸ್ಟಾಗಿ ತೋರಿಸಿದ್ದೀನಿ ನೋಡಿ. ಇವಾಗ ಮತ್ತೆ ಸ್ಲೋ ಆಗಿ ನಾನು ತೋರಿಸ್ತಾ ಇದ್ದೀನಿ. ನೀಡಲ್ ಹುಕ್ಕಿಂದ ಥ್ರೆಡ್ನ ಎಳ್ಕೊಂಡು ಬಂದು ಚೈನ್ನ ನೀಟಾಗಿ ಹಾಕೋದನ್ನು ಕಲ್ತ್ಕೊಂಡ್ರೆ ನೆಕ್ಸ್ಟು ನೀವು ಸ್ಯಾರಿಗೆ ಚೈನ್ ಹಾಕಬೇಕಾದ್ರೆ ಈಸಿ ಆಗುತ್ತೆ, ಮತ್ತು ಕ್ರೋಶೆಟ್ ವರ್ಕ್ ಮಾಡೋಕ್ಕೂ ಕೂಡ ನಿಮಗೆ ಈಸಿ ಅಂತ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ನೀವು ಇದೇ ರೀತಿ ಫಸ್ಟು ಪ್ರಾಕ್ಟೀಸ್ ಮಾಡಿ, ಆಮೇಲೆ ಸ್ಯಾರಿಗೆ ಯಾವ ರೀತಿ ಚೈನ್ಗಳನ್ನು ಹಾಕೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮ್ಮ ನೀವು ಕೂಡ ಇದೇ ರೀತಿ ನೀಟಾಗಿ ಚೈನ್ಗಳನ್ನು ಹಾಕ್ತೀರಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಚೈನ್ ಹಾಕಬೇಕಾದ್ರೆ ಏನಾದ್ರು ಡೌಟ್ ಬಂತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ.
ಹೊಸೊಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಯಾರಿಗೆ ಯಾವ ರೀತಿ ಚೈನ್ ಸ್ಟಿಚಸ್ನ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.